ಕೆ ಪಿ ಎಸ್ ಸಿಯಿಂದ ಇವತ್ತು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಡೇಟ್ ಅನೌನ್ಸ್ ಮಾಡಿದ್ದಾರೆ, ಎಕ್ಸಾಮ್ಸ್ ಡೇಟು. ಈ ಒಂದು ಡೇಟ್ ಅನೌನ್ಸ್ ಮಾಡೋದಕ್ಕೆ ಲಾಸ್ಟ್ ವೀಕು ನಾನು ಟ್ವೀಟು ಮಾಡಿದ್ವಿ, ತುಂಬ ಸತಿ ಟ್ವೀಟ್ ಮಾಡಿದ್ವಿ, ಮತ್ತು ಒಂದು ಎರಡು ಮೂರು ಸತಿ ಮನವಿನೂ ಕೊಟ್ಟಿದ್ವಿ ಕೆ ಪಿ ಎಸ್ ಸಿಗೆ. ಇವತ್ತು ಡೇಟ್ ಅನೌನ್ಸ್ ಮಾಡಿದ್ದಾರೆ. ಮತ್ತು ಈ ಒಂದು ಎಕ್ಸಾಮ್ಸ್ನ ಬೆಂಗಳೂರಲ್ಲೇ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದ್ರಿಂದ ಈ ಒಂದು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗುತ್ತೆ. ಯಾಕೆಂದರೆ ಕರಪ್ಷನ್ ತುಂಬ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಎಕ್ಸಾಮ್ಸ್ ಕರೆಕ್ಟಾಗಿ ಮಾಡ್ತಾ ಇಲ್ಲ ಕೆ ಪಿ ಎಸ್ ಸಿಯಿಂದ. ಈ ಒಂದು ಬೆಂಗಳೂರು ಅಂದರೆ ನಂಬರ್ ಆಫ್ ಸ್ಟೂಡೆಂಟ್ಸು ತುಂಬ ಕಡಿಮೆ ಇರೋದ್ರಿಂದ ಬೆಂಗಳೂರಲ್ಲೇ ಮಾಡಿ. ಮತ್ತು ಏನಪ್ಪ ಅಂದರೆ ನೀವು ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ನೀವು ಬೇರೆ ಎಲ್ಲ ಎಕ್ಸಾಮ್ಸಲ್ಲೂ ಪ್ರತಿ ಒಂದು ಎಕ್ಸಾಮ್ಸಲ್ಲೂ ಆಫ್ಲೈನ್ ಎಕ್ಸಾಮಲ್ಲಿ ಯಾವ ಎಕ್ಸಾಮ್ಸು ಕರೆಕ್ಟಾಗಿ ಮಾಡಿಲ್ಲ ಇಲ್ಲಿವರೆಗೂ ಕೆ ಪಿ ಎಸ್ ಸಿಯಿಂದ. ನಾನು K P S C secretary Ramandeep Chaudhary ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮನವಿ ಮಾಡ್ಕೊತೀನಿ ಮತ್ತು ನಿಮಗೆ ಒಂದು ಧನ್ಯವಾದನೂ ತಿಳಿಸ್ತೀನಿ. ದಯವಿಟ್ಟು ಇವತ್ತು ಡೇಟ್ ಅನೌನ್ಸ್ ಮಾಡಿರೋದ್ರಿಂದ ನಿಮಗೆ ಆ, ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗಿದೆ. ಪ್ಲಸ್ ಇನ್ನೊಂದೇನಪ್ಪ ಅಂತಂದರೆ ನೀವು ಎಕ್ಸಾಮ್ಸು ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ ಓದ್ತಾ ಇದ್ದಾರೆ ಸ್ಟೂಡೆಂಟ್ಸ್ ಅವರಿಗಷ್ಟೇ ಎಕ್ಸಾಮ್ ಅದು ಈ ಒಂದು ಹುದ್ದೆ ಸಿಗಬೇಕಂತ ನನ್ನ ಒಂದು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ಕೇಳ್ಕೊತೀನಿ ನಿಮಗೆ. ದಯವಿಟ್ಟು ಎಕ್ಸಾಮ್ಸು ಪ್ರಾಮಾಣಿಕವಾಗಿ ನಡೆಸಿ ಮತ್ತು ಕರಪ್ಷನ್ ಮುಕ್ತ ನೇಮಕಾತಿ ಮಾಡಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.